ಹಾಯ್, ನನ್ನೆಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಅಂಕಿತಾ. ತುಂಬ ವರ್ಷಗಳಿಂದ ನನಗೊಂದು ಆಸೆ ಇತ್ತು, ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಬೇಕು, ನನ್ನ ಸ್ಟ್ರೆಂತ್ನ ನಾನು ಎಕ್ಸ್ಪ್ಲೋರ್ ಮಾಡಬೇಕು, ಏನಾದರೂ ಅಚೀವ್ ಮಾಡಬೇಕು ಅಂತ. ಅದು ಇವತ್ತು ಈಡೇರ್ತಾ ಇದೆ. ಕೊನೆಗೂ ಇವತ್ತು ನಾನು ನನ್ನ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ಸಹಕಾರ ಬೇಕು ಅಂತ ಕೇಳ್ಕೊತೀನಿ. ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಏನಪ್ಪ ಈ ವಿಡಿಯೋ ಇವತ್ತು ಮಾಡ್ತಾ ಇರೋದು ಅಂದರೆ, ಇವತ್ತು ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಅದು ಸರ್ಪ್ರೈಸ್ ಆಗಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೂ ಸಹ ಗೊತ್ತಾಗುತ್ತೆ ಹೋದಾಗ ನಮ್ಮ ಮನೇಲಿ ನಾನು ನೋಡಿ ರಿಯಾಕ್ಷನ್ ಹೇಗಿರುತ್ತೆ ಅಂತ. ಸೊ ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಬೆಂಗಳೂರಲ್ಲೇ ವರ್ಕ್ ಮಾಡ್ತಾ ಇರೋದು. ಸೊ ಇವತ್ತು ನನ್ನ ಡ್ಯೂಟಿ ಇತ್ತು. ನನ್ನ ಡ್ಯೂಟಿ ಮುಗಿಸ್ಕೊಂಡು ರೂಮ್ಗೆ ಹೋಗಿ ರೆಡಿಯಾಗಿ ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಬಸ್ ಸ್ಟಾಪಿಗೆ ಬರೋ ಅಷ್ಟರಲ್ಲಿ ಎರಡು ಗಂಟೆ ಆಗಿತ್ತು. ಬಸ್ ಕೂಡ ರೆಡಿ ಇತ್ತು. ನಾನು ಬಸ್ ಹತ್ತಿ ಟಿಕೆಟ್ ತೊಗೊಂಡು ಕೂತ್ಕೊಂಡೆ. ಯೂಶ್ವಲಿ ನಾನು ಯಾವಾಗಲೂ ನಾನ್ ಸ್ಟಾಪ್ ಅಶ್ವಮೇಧ ಬಸ್ಗೆ ಹೋಗೋದು, ಸ್ವಲ್ಪ ಬೇಗ ಹೋಗ್ತಾರೆ, ರಶ್ ಇರಲ್ಲ ಅಂತ. ಫೈನಲಿ ನಾನು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ಯೂಶ್ವಲಿ ನಾನು ಯಾವಾಗಲೂ ಊರಿಗೆ ಹೋಗಬೇಕಾದ್ರೆ ನಮ್ಮ ಮನೇಲಿ ಫೋನ್ ಮಾಡಿ ಹೇಳ್ತೀನಿ, ನಾನು ಇವತ್ತು ಬರ್ತೀನಿ, ಇಷ್ಟೊತ್ತಿಗೆ ಬರ್ತೀನಿ ಅಂತ. ಆದರೆ ಇವತ್ತು ಹೇಳಿರಲಿಲ್ಲ. ನೋಡೋಣ, ನಿಮಗೆಲ್ಲರಿಗೂ ಕೂಡ ತೋರಿಸ್ತೀನಿ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನಾನು ಹೋದಾಗ ಅಂತ. ಫೈನಲಿ ಆರು ಅವರ್ ಜರ್ನಿ ಕಂಪ್ಲೀಟ್ ಮಾಡಿ ಕೊನೆಗೆ ಇವಾಗ ನಮ್ಮೂರು ಬಂತು. ಬಸ್ಸಿಂದ ಇಳಿತಾ ಇದ್ದೀನಿ. ಬಸ್ ಇಳಿದು ಅಲ್ಲಿಂದ ಆಟೋ ಮಾಡಿಕೊಂಡು ನಮ್ಮೂರು ಬಸ್ ಸ್ಟಾಪಿಗೆ ಹೋದೆ. ಅಲ್ಲಿ ಮತ್ತೆ ಇನ್ನೊಂದು ಆಟೋ ಮಾಡಿಕೊಂಡು ನಮ್ಮೂರಿಗೆ ಹೋಗಿ ಇಳಿದೆ. ಆಟೋ ಸ್ಟ್ಯಾಂಡಲ್ಲಿ ನಮ್ಮ ಅಪ್ಪಾಜಿ ಇತ್ತು. ಅವರಿಗೂ ಗೊತ್ತಿರಲಿಲ್ಲ ನಾನು ಇವತ್ತು ಬರ್ತೀನಿ ಅಂತ. ನಿಮಗೆ ತೋರಿಸ್ತೀನಿ ನೋಡಿ ಇವತ್ತು ಅವ್ರ ರಿಯಾಕ್ಷನ್ ಹೇಗಿರುತ್ತೆ ನಾನು ನೋಡಿ ಅಂತ. ವೆಯ್ಟ್ ಮಾಡಿ. ಇವಾಗ ನಾನು ಆಟೋ ಹತ್ಕೊಂಡು ಕೂತ್ಕೊಂಡಿದ್ದೀನಿ. ಇದು ನಮ್ಮ ಆಟೋ. ಇವಾಗ ನಮ್ಮ ಅಪ್ಪಾಜಿ ಬರ್ತಾರೆ, ನಾನು ನೋಡಿ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಿಮಗೆ ತೋರಿಸ್ತೀನಿ, ನೋಡೋಣ.
ಹಾಂ,
ಹಾಯ್ ಹೇಳಿ ಇಲ್ಲಿ ತಿರುಗಿ.
ಹಾಯ್.
ನನ್ನ ಸರ್ಪ್ರೈಸ್.
ಏನಮ್ಮಿ ಹೇಳಲ್ಲ ಬಂದಿ?
ಅದಕ್ಕೆ ಹೇಳಿದ್ದು ಸರ್ಪ್ರೈಸ್ ಅಂತ.
ಹಾಂ,
ನಾನು ಬಂದಿದ್ದು ಹೆಂಗಿತ್ತು ಅಂತ ಕೇಳ್ತಿದ್ದೀನಿ.
ಭಾರಿ ಜೋರಿತ್ತು.
ಭಾರಿ ಜೋರಿತ್ತು.
ಹ್ಮ್,
ಖುಷಿ ಆಯ್ತಾ, ಬೇಜಾರಾಯ್ತಾ, ಸರ್ಪ್ರೈಸ್ ಆಯ್ತಾ?
ಖುಷಿ ಆಯ್ತು, ಬೇಜಾರಾಕತ್ತ.
ತುಂಬ ಖುಷಿಪಟ್ಟರು ನಮ್ಮ ಅಪ್ಪಾಜಿ ನನ್ನ ನೋಡಿ. ಅಲ್ಲಿಂದ ನೆಕ್ಸ್ಟ್ ನಾವು ನಮ್ಮ ಮನೆಗೆ ಹೋದ್ವಿ. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ನಮ್ಮ ಪುಟ್ಟ ಮನೆ. ನಾನು ತುಂಬ ಅಂದ್ಕೊತಿದ್ದೆ, ಯಾವಾಗಪ್ಪ ನಾವು ಮನೆ ಕಟ್ತೀವಿ, ನಮ್ಮದೇ ಆದ ಸ್ವಂತ ಮನೇಲಿ ಇರ್ತೀವಿ ಅಂತ. ನಾವು ತುಂಬ ವರ್ಷದಿಂದ ಬಾಡಿಗೆ ಮನೇಲೇ ಇದ್ದಿದ್ದು. ಇವಾಗ ಎರಡು ವರ್ಷ ಆಗ್ತಾ ಬಂತು ನಾವು ಮನೆ ಕಟ್ಟಿಸಿ. ನೋಡಿ, ಇದೇ ನಮ್ಮ ಅರಮನೆ. ನಮ್ಮಮ್ಮಂಗೆ ಗೊತ್ತಿಲ್ಲ ನಾನು ಬರ್ತಾ ಇರೋದು. ಸೊ ಅವ್ರ ರಿಯಾಕ್ಷನ್ನು ಹೇಗಿರುತ್ತೆ ಅನ್ನೋದನ್ನು ನಾವು ನೋಡೋಣ. ನಮ್ಮ ಅಪ್ಪಾಜಿ ಇವಾಗ ಹೋದರು ಮನೆ ಒಳಗೆ. ಮೇ ಬಿ ಅವ್ರು ಹೇಳಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಯಾವಾಗಲೂ ನಮ್ಮ ಅಪ್ಪಾಜಿ ಬಂದಾಗ ನಮ್ಮಮ್ಮ ಹೊರಗಡೆ ಬರ್ತಾರೆ. ಆಟೋ ಬಂದಾಗ ಬಂದು ನೋಡ್ತಾ ಇದ್ದಾರೆ. ಅವ್ರಿಗೆ ಗೊತ್ತಾಗಿಲ್ಲ ನಾನೇ ಅಂತ. ನೋಡಿ ತೋರಿಸ್ತಾ ಇದ್ದೀನಿ ಅಲ್ವಾ, ನಮ್ಮಮ್ಮ ನೋಡ್ತಾ ಇದ್ದಾರೆ ಅಲ್ಲೇ ನಿಂತ್ಕೊಂಡು.
ಫೈನಲಿ ಅವ್ರಿಗೆ ಗೊತ್ತಾಯಿತು ನಾನೇ ಅಂತ. ನಾನು ಆಟೋ ಇಳಿದು ಮನೆಯೊಳಗೆ ಹೋದೆ. ಹೋಗಿ ಬ್ಯಾಗ್ ಇಟ್ಟು ಫ್ರೆಶ್ ಅಪ್ ಆಗಿ ದೇವ್ರ ಮನೆಗೆ ಹೋಗಿ ದೇವ್ರ ನಮಸ್ಕಾರ ಮಾಡಿ, ನಮ್ಮಮ್ಮ ಟೀ ಮಾಡಿದರು ನನಗಂತ, ಟೀ ಕುಡಿದೆ. ಬೆಂಗಳೂರಿಂದ ಸ್ವಲ್ಪ ಐಟಮ್ಸ್ ತೊಗೊಂಬಂದಿದ್ದೆ. ನಮ್ಮಮ್ಮ ಹೇಳಿದರು ನೆಕ್ಸ್ಟ್ ಊರಿಗೆ ಬರಬೇಕಾದ್ರೆ ತೊಗೊಂಬ ಅಂತ. ತೊಗೊಂಬಂದಿದ್ದೆ, ಅದನ್ನು ಕೊಟ್ಟೆ. ಖುಷಿಪಟ್ಟರು, ಚೆನ್ನಾಗಿದೆ ಅಂತ. ಏನಪ್ಪ ಇಷ್ಟೊಂದು ಬಾಕ್ಸೆಲ್ಲ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ನಮ್ಮ ಮನೇಲಿ ಸಾಂಬಾರ್ದಿಟ್ಟು ಮತ್ತು ಹಪ್ಳನ ಮಾಡಿದರು. ಅದನ್ನೆಲ್ಲದನ್ನು ತುಂಬಿಡಬೇಕು ಅಂತ ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿ ಇಟ್ಟಿದ್ದರು. ಅದನ್ನು ಬಾಕ್ಸ್ಗೆ ಹಾಕಿ ತೆಗೆದಿಟ್ಟು, ಫೈನಲಿ ನಾನು ಬಂದಿದ್ದೀನಿ ಅಂತ ನಮ್ಮಮ್ಮ ಊಟಕ್ಕೆ ಅನ್ನ ಸಾಂಬಾರು ಜೊತೆಗೆ ಹೊಸ್ದಾಗಿ ಮೊನ್ನೆ ಮಾಡಿರೋಂಥ ಉಪ್ಪಿನಕಾಯಿ, ಹಪ್ಳ ಎಲ್ಲ ಕರೆದಿದ್ರು. ಹೊಟ್ಟೆ ತುಂಬ ಊಟ ಮಾಡಿ ಮನೆಯವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಮಲ್ಕೊಂಡೆ. ಇದು ಇವತ್ತಿನ ನನ್ನ Bengaluru to Davanagere journey video ಆಗಿತ್ತು. ಇದೆಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ keep watching. Please like, share and subscribe. Bye.